ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆತ್ಮೀಯರೇ, ನಿನ್ನೆ ದಿವಸ ನಾವೆಲ್ಲರೂ ಕೂಡ ಭಾವಸಂಕಲ್ಪವನ್ನು ಮಾಡಿ ಭಗವಂತನನ್ನ ಜಪಿಸುವುದಕ್ಕೆ ಪ್ರಾರಂಭ ಮಾಡಿದ್ದೇವೆ. ರಾಮ ತಾರಕ ಮಂತ್ರ. ರಾಮನಿಂದಾಗಿ ಈ ವಸುಧೆ ಕಷ್ಟದಿಂದ ಮೇಲೆತ್ತಲ್ಪಟ್ಟಿದ್ದಾಳೆ ದುಷ್ಟರ ನಿಗ್ರಹದ ಮೂಲಕವಾಗಿ. ಅಂತೆಯೇ ವರ್ತಮಾನ ಮತ್ತು ಭವಿಷ್ಯತ್ತಿನಲ್ಲಿಯೂ ಕೂಡ ಸಂಭಾವ್ಯವಾದಂತಹ ಅಂತಹ ಆಸುರಿ ಗುಣಧರ್ಮಗಳ ನಿಮಿತ್ತದಿಂದಾಗಿ ಉಂಟಾಗಬಹುದಾದಂತಹ ಲೋಕಕಂಟಕಗಳೆಲ್ಲವೂ ಕೂಡ ನಿವೃತ್ತಿಯಾಗಿ ಲೋಕಕ್ಷೇಮವಾಗಬೇಕು ಎಂಬಂತಹ ಸಂಕಲ್ಪ. ಆ ಸಂಕಲ್ಪವನ್ನಿಟ್ಟು ನಾವು ನಿನ್ನೆ ಜಪಾನುಷ್ಠಾನವನ್ನು ಪ್ರಾರಂಭ ಮಾಡಿದ್ದೇವೆ. ಭಗವಂತನಿಗೆ ಭಕ್ತರನ್ನು ಕಂಡರೆ ಬಹಳ ಪ್ರೀತಿ. ಅವರ ಕೋರಿಕೆಯನ್ನು ಭಗವಂತ ಬಹಳ ಬೇಗ ಈಡೇರಿಸ್ತಾನೆ. ಮತ್ತೆ ಸದಾ ನಮ್ಮ ಅಂತರಂಗದಲ್ಲಿ ಜಾಗೃತವಾದಂತಹ ಆ ಸದ್ಭಾವನೆಗಳ ಸ್ವರೂಪದಲ್ಲಿ ಅವನೇ ನೆಲೆಯಾಗುತ್ತಾನೆ. ಆ ಮೂಲಕವಾಗಿ ಇವತ್ತು ದೇಶದಲ್ಲಿ ಅತ್ಯಂತ ತಾಮಸಿಕವಾಗಿ ಪ್ರಜಾಪಾಲನೆಯನ್ನ ಮಾಡುತ್ತೇವೆ ಎಂಬಂತೆ ವರ್ತಿಸಿ ನಿರ್ವಾಚನೆಗೆ ನಿಂತಿದ್ದಂತಹ ಪಕ್ಷಗಳಿಗೆ ಸೋಲಾಗಿರುವಂತಹದ್ದು, ಸನಾತನದ ನೇರದಲ್ಲಿ ಆ ಧರ್ಮದ ಮೂಲ ಸ್ರೋತವನ್ನು ಗೌರವಿಸಿ ಮುನ್ನಡೀತೇವೆ ಎನ್ನುವವರಿಗೆ ಗೆಲುವಾದದ್ದನ್ನು ನಾವು ಕಣ್ತುಂಬಿಕೊಂಡಿದ್ದೇವೆ. ಮಾತೆಯರೇ ಮತ್ತು ಮಹನೀಯರೇ, ಅತ್ಯಂತ ಅಪರೂಪಕ್ಕೆ ಸಿಕ್ಕಿದ್ದನ್ನು ಜತನವಾಗಿ ಕಾಪಿಟ್ಟುಕೊಳ್ಳಬೇಕು. ಅದು ನಮಗೆ ಪ್ರಸ್ತುತ ಸಿಕ್ಕಿರತಕ್ಕಂತಹ ಈ ಒಂದು ಆಡಳಿತ ವ್ಯವಸ್ಥೆಯೂ ಕೂಡ ಹೌದು. ರಾಷ್ಟ್ರ ಮಟ್ಟದಲ್ಲಿ ಹಿಂದೆ ಇತಿಹಾಸದಲ್ಲಿ ನಾವು ಗಮನಿಸುವಾಗ ಅನೇಕ ಧರ್ಮಿಷ್ಠರಿಗೆ ಸೋಲಾದ ಮೇಲೆ ಸಂಪೂರ್ಣ ರಾಷ್ಟ್ರ ನಲುಗಿ ಬಸವಳಿದ್ದನ್ನು ನಾವು ಕಂಡಿದ್ದೇವೆ. ಸಮ್ರಾಟ್ ಪೃಥ್ವಿರಾಜ್ ಚೌಹಾಣ್ ಇರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜರಿರ್ಬೋದು, ಸಂಭಾಜಿ ಮಹಾರಾಜರಿರ್ಬೋದು, ಹೆಚ್ಚೇನು ನಮ್ಮ ಯಾವ ಕನ್ನಡ ಕುಲ ತಿಲಕ ಮೈಸೂರು ಮಹಾರಾಜರ ಪರಂಪರೆಯಲ್ಲಿಯೂ ನಾವು ಗಮನಿಸಬಹುದು. ಒಂದು ಸಲ ನಮಗೆ ಸಿಕ್ಕಿದಂತಹ ಈ ಸತ್ವಪೂರ್ಣವಾದಂತಹ ಪ್ರಜಾಪಾಲನೆಯ ವ್ಯವಸ್ಥೆ ಇದು ದೂರವಾದರೆ ಮತ್ತೆ ಶತಶತಮಾನಗಳ ನಲುಗುವಿಕೆ, ನರಳುವಿಕೆ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ಒಂದು ಸತ್ವಯುತವಾದಂತಹ ಪ್ರೇರಣಾ ಶಕ್ತಿಯನ್ನು ಸಂಚಯಿಸಿ ನಮ್ಮ ರಾಷ್ಟ್ರ ರಕ್ಷಕರಿಗೆ, ರೈತರಿಂದ ಹಿಡಿದು ಸೈನಿಕರವರೆಗೆ ಅವರಿಗೆ ಅದನ್ನು ನಿತ್ಯವೂ ಕೂಡ ಸಮರ್ಪಿಸೋಣ. ನಮ್ಮ ಮನೆಗಳಲ್ಲಿ ಭಾವ ಸಂಕಲ್ಪವನ್ನು ಮಾಡೋಣ. ಅಂತರಂಗದಲ್ಲಿ ಆ ಭಗವಂತನನ್ನು ಧ್ಯಾನಿಸಿ, ನಮ್ಮ ಗುರುಗಳನ್ನು ಹಾಗೂ ಸಿದ್ಧಿದಾಯಕನಾದಂತಹ ಗಣೇಶನನ್ನು ಸಂಪ್ರಾರ್ಥಿಸಿ, ಆ ಪ್ರಭು ರಾಮಚಂದ್ರನಲ್ಲಿ ಭಗವಂತ ಲೋಕಕಂಟಕಗಳನ್ನೆಲ್ಲ ತೊಳೆದು ಲೋಕಕ್ಕೆ ಕ್ಷೇಮವನ್ನು ಉಂಟು ಮಾಡು ಎಂಬಂತೆ ಪ್ರಾರ್ಥಿಸಿ ನಿತ್ಯವೂ ಕೂಡ ಈ ಜಪಾನುಷ್ಠಾನದಲ್ಲಿ ಭಾಗವಹಿಸೋಣ. ಅದಾಗಲೇ ಒಂದು ದಿವಸಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಪಾರಂಭ ಆಗಿ ನಿಜಕ್ಕೂ ಕೂಡ ಒಂದು ಧನ್ಯತೆಯನ್ನು ಉಂಟು ಮಾಡ್ತಾ ಇದೆ. ಈ ಮಹತ್ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿ ಸಾಗೋಣ. ಹರಿ ಓಂ.